ತುಂಬ ದಿನ ಆದಮೇಲೆ ಬೆಂಗಳೂರು ಟು ಮೈಸೂರು ಒಂದು ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡಿಕೊಂಡು ನಾನು, ಸುಬನಣ್ಣ ಮತ್ತು ಮೇಸ್ತ್ರಿ ಅವರು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಡ್ರೈವ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಅರ್ಲಿ ಮಾರ್ನಿಂಗು ಖಾಲಿ ಖಾಲಿ ರೋಡ್ಸು, ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಲೈಟಾಗಿ ಫಾಗ್ ಇತ್ತು, ಚಳಿಗಾಲ ಅಲ್ವಾ, ಹಾಗಾಗಿ ಲೈಟಾಗಿ ಫಾಗ್ ಇತ್ತು. ಸ್ವಲ್ಪ ಗ್ಲಾಸೆಲ್ಲ ಕ್ಲೀನ್ ಮಾಡಿಕೊಂಡು ಆರಾಮಾಗಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಟ್ರಾಫಿಕ್ಕು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಬೆಂಗಳೂರು ಕ್ರಾಸ್ ಮಾಡಿಬಿಡೋಣ, ಆಮೇಲೆ ಖಾಲಿ ಖಾಲಿ ಇರುತ್ತೆ, ಹೆಂಗೋ ಹೋಗ್ಬಿಡ್ಬೋದು ಅಂತ. ಆದರೂ ಯಾವುದಕ್ಕೂ ಒಂದು ಫುಲ್ ಟ್ಯಾಂಕ್ ಡೀಸೆಲ್ಲು ಓಡಿಸ್ಕೊಂಬಿಡೋಣ ಅಂತ ಪೆಟ್ರೋಲ್ ಬಂಕ್ ಹತ್ರ ಹೋದ್ವಿ. ಇರಲಿ, ಫುಲ್ ಟ್ಯಾಂಕ್ ಮಾಡಿಬಿಡಿ ಅಂತ ಹೇಳಿದ್ವಿ. ಅವರು ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತು. ಯಾಕೆ ಅಂತಂದರೆ ನೈಟೆಲ್ಲ ಹೆಂಗೆ ಇವರು ವರ್ಕ್ ಮಾಡ್ತಾರೋ ಪೆಟ್ರೋಲ್ ಬಂಕಲ್ಲಿ ಇಷ್ಟು ಚಳಿಯಲ್ಲಿ, 24 ಅವರ್ಸ್ ಬಂಕು ಅನಿಸುತ್ತೆ. ಫುಲ್ ಟ್ಯಾಂಕ್ ಮಾಡೋಕೆ ಹೇಳಿದ್ವಿ, ನೋಡಿ ಫುಲ್ ಟ್ಯಾಂಕ್ ಮಾಡ್ತಾ ಇದ್ದಾರೆ. ಕಿಯಾ ಕಾರಲ್ವಾ, ಸ್ವಲ್ಪ ಜಾಸ್ತಿನೇ ಡೀಸೆಲ್ ಹಿಡಿಸುತ್ತೆ. ಸೊ ಹಾಗಾಗಿ ಫುಲ್ ಟ್ಯಾಂಕ್ ಇವಾಗ ತುಂಬುತ್ತೋ ಅವಾಗ ತುಂಬುತ್ತೋ ಅಂತ ನೋಡ್ತಾ ನೋಡ್ತಾ ಆಲ್ಮೋಸ್ಟ್ ಫುಲ್ ಟ್ಯಾಂಕ್ ಆಗೇ ಹೋಯ್ತು. ಫುಲ್ ಟ್ಯಾಂಕ್ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಕ್ರಾಸ್ ಮಾಡೋ ಅಷ್ಟರಲ್ಲಿ ಇನ್ನೇನು ಬೆಳಕಾಗ್ತಾ ಬರ್ತಾ ಇತ್ತು. ಬೆಳಗ್ಗೆ 6, 6:30 ಟೈಮು. ಬೆಳಕಾಗ್ತಾ ಇದ್ದಂಗೆ ಜನ, ಸೂರ್ಯ ಹುಟ್ತಾನೋ ಇಲ್ಲ ಗೊತ್ತಿಲ್ಲ, ಜನ ಮಾತ್ರ ಬೆಳಗ್ಗೆ ಎದ್ದು ವಾಕಿಂಗು ಜಾಕಿಂಗು ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ನೋಡಿ ಹಿಂಗೆ ಅಡ್ಡ ಬಂದುಬಿಡ್ತಾರೆ. ನಾವಂತೂ ಫುಲ್ ಫೋಕಸಲ್ಲಿ ಇಷ್ಟು ಬೇಗ ಬೆಳಕಾಗೋಯ್ತಲ್ಲ ಅಂತ ಅಂದ್ಕೊಂಡು ಫುಲ್ ಜೋಶಲ್ಲಿ ಹೋಗ್ತಾ ಇದ್ವಿ. ಏನಪ್ಪ ಇದು, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡೋಕ್ಕೋಗಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಬಿಟ್ನಲ್ಲ ಅಂತ ನೋಡಿಕೊಂಡು ಬರೋಷ್ಟರಲ್ಲಿ ನಮಗೆ ನೈಸ್ ರೋಡ್ ಟೋಲ್ ಗೇಟ್ ಸಿಕ್ತು. ಟೂ ವೀಲರ್ವರೆಗೂ ಟೋಲ್ ಕಟ್ತಾರೆ ಇಲ್ಲಿ ನೈಸ್ ರೋಡಲ್ಲಿ ಅಂತ ಗೊತ್ತಾಯ್ತು. ಯಾಕೆಂದರೆ ಇದು ಪ್ರೈವೇಟ್ ರೋಡ್ ಅನಿಸುತ್ತೆ, ಹಂಗಾಗಿ ಟೂ ವೀಲರ್ವರೆಗೂ ಟೋಲ್ ತೊಗೊತಾರೆ. ತುಂಬ ಜನ ಜಾಕೆಟ್ಸ್ ಹಾಕ್ಕೊಂಡು ಒಳ್ಳೆ ರೈಡ್ ಹೋಗೋಣ ಅಂತ ಸಿಕ್ಕಾಪಟ್ಟೆ ಟೂ ವೀಲರ್ಸೂ ಇದ್ದರು ನೈಸ್ ರೋಡಲ್ಲಿ. ನಾವು ನೈಸ್ ರೋಡಿಂದ ಮೈಸೂರು ರೋಡ್ಗೆ ಕನೆಕ್ಟ್ ಆಗೋಣ ಅಂತ ಈ ಒಂದು ರೂಟಲ್ಲಿ ಹೊರಟ್ಬಿಟ್ವಿ. ಪರವಾಗಿಲ್ಲ, ತುಂಬ ಖಾಲಿ ಇತ್ತು ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗು. ತುಂಬ ಒಂದು ಒಳ್ಳೆ ಅಟ್ಮಾಸ್ಫಿಯರು, ಒಳ್ಳೆ ವೆದರು, ತುಂಬಾ ಚೆನ್ನಾಗಿತ್ತು. ನೈಸ್ ರೋಡ್ ಅಂತೂ ಹೇಳಬೇಕಾ ಗೊತ್ತಲ್ವಾ ನಿಮಗೆ, ನೈಸಾಗಿ ಜಾರ್ಕೊಂಡು ಹೋಗೋ ಥರ ಇತ್ತು. ಬಟ್ ನೈಸ್ ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ಲಾನ್ ಮಾಡಿ. ನೋಡಿ, ಮಿಡ್ಲಲ್ಲಿ ಡಿವೈಡರ್ ಇರಲ್ಲ ನಿಮಗೆ ಈ ರೋಡಲ್ಲಿ, ಹಳ್ಳ ಇರುತ್ತೆ. ಅಲ್ಲಿ ಬೈ ಮಿಸ್ಟೇಕ್ ಈ ಕಡೆಯಿಂದ ಆ ಕಡೆ ಹೋದರೆ ವೆಹಿಕಲ್ ಹಳ್ಳದಲ್ಲಿ ಬೀಳುತ್ತೆ ಹೊರತು ಈ ಕಡೆಯಿಂದ ಆ ಕಡೆ ರೋಡ್ಗೆ ಜಂಪ್ ಆಗಲ್ಲ.
అది వాయిస్ వేసలేదు వచ్చేసి.
ಅದೊಂದು ಇಷ್ಟ ಆಯಿತು ನನಗೆ ಈ ರೋಡಲ್ಲಿ. ಟೈರ್ ಪ್ರೆಷರ್ ಎಷ್ಟಿದೆ ಒಂದ್ಸಲಿ ನೋಡೋಣ ಅಂತ ಎಲ್ಲ ನೋಡಿದ್ವಿ. ಎಲ್ಲ ಟೈರ್ ಪ್ರೆಷರ್ ಎಲ್ಲ ತುಂಬ ಚೆನ್ನಾಗಿತ್ತು, ಏನು ಟೈರ್ ಪ್ರೆಷರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ. ಸೊ ಅಂತೂ ಇಂತೂ ಮೈಸೂರು ರೋಡ್ ಫ್ಲೈಓವರ್ ಮೇಲೆ ಹತ್ತೇ ಬಿಟ್ವಿ. ನೋಡ್ಬೋದು, ನಮ್ಮ ಮಂಜಣ್ಣ ಅಂತೂ ಒಂದು ಗ್ಲಾಸ್ ಹಾಕ್ಕೊಂಡು ರೆಡಿ ಆಗೋಗ್ಬಿಟ್ರು ಹೈವೇನಲ್ಲಿ, ಒಳ್ಳೆ ವ್ಯೂ ನೋಡೋಣ ಅಂತ. ನೋಡಿ, ಸ್ಟಾರ್ಟ್ ಆಯಿತು ಮೈಸೂರು ಹೈವೇ ಫ್ಲೈಓವರು. ಇಲ್ಲಿಂದ ಒಳ್ಳೆ ಸ್ಪೀಡಲ್ಲಿ ಹೋಗೋಣ ಅನ್ನೋಷ್ಟರಲ್ಲಿ ಎಲ್ಲರೂ ಒಂದ್ಸಲಿ ನೋಡಿ, ನಮ್ಮ ಮೇಸ್ತಿಯವರು ಫುಲ್ಲು ಡೀಪಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಆ ಕಡೆ ಈ ಕಡೆ ಏನಿದೆ, ಹಿಂಗಿದೆ, ಹೆಂಗೆ ಹೋಗೋಣ ಅಂತ.
ನೋಡಿ, ನಮ್ಮ ಪಕ್ಕದಲ್ಲಿ ಒಂದು ಬ್ಲ್ಯಾಕ್ ಕಿಯಾ ಕಾರ್ ಹೋಯ್ತು. ಅಂತೂ ಇಂತೂ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅನ್ಕೊತಾ ಇದ್ವಿ. ಚನ್ನಪಟ್ಟಣದ ಹತ್ರ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ನಮ್ಮ ಸುಬಾನಣ್ಣ ರೀಲ್ಸಲ್ಲಿ ನೋಡಿ ಇಲ್ಲೊಂದು ಒಳ್ಳೆ ಬ್ರೇಕ್ಫಾಸ್ಟ್ ಇದೆ ಅಂತೆ, ತುಂಬ ಚೆನ್ನಾಗಿರುತ್ತಂತೆ, ಆ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ರು. ಸೊ ಪ್ಲಾನ್ ಮಾಡಬೇಕಾದ್ರೆ ನೋಡಿ ಇದೇ ಅದು, ನೋಡಿ ಹೇಗಿದೆ ಅಂತ. ಈ ಒಂದು ಹೋಟೆಲ್ನ ಸುಬಾನಣ್ಣ ಫೇಸ್ಬುಕ್ಕಲ್ಲಿ ರೀಲ್ಸಲ್ಲಿ ಹುಡುಕಿ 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 ಮ್ಯಾಪ್ ಹಾಕ್ಕೊಂಡು ಹುಡ್ಕೊಂಬಂದ್ವಿ. ಸರಿ ನೋಡ್ಬಿಡೋಣ, ನಾನು ಇದೇ ಫಸ್ಟ್ ಟೈಮ್ ಈ ಥರ ಹುಡ್ಕೊಂಡೋಗಿ ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು, ಹೆಂಗಿದೆಯೋ ಒಂದ್ಸಲ ನೋಡ್ಬಿಡೋಣ ಅಂತ ಕಾರ್ ಸೈಡ್ಗೆ ಹಾಕಿ ಎಲ್ಲ ಇಳಿದ್ವಿ. ಇಳಿದ್ಮೇಲೆ ಸುಬ್ಬಣ್ಣಣ್ಣ ಫುಲ್ಲು ಜೋಶಲ್ಲಿ ಬರ್ತಾಯಿದ್ರು, ಇವತ್ತು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತ. ಬೆಳಗ್ಗೆ ಒಂದು 7:45 8 ಗಂಟೆ ಹಂಗೆ. ನೋಡಿ ಬೆಳಕು ಎಷ್ಟು ಚೆನ್ನಾಗಿದೆ ಅಂತ ಲೈಟಾಗಿ. ಸೊ ಹೋದ್ವಿ, ತುಂಬ ಜನ ಏನು ಇರಲಿಲ್ಲ ನಾವು ಹೋಗೋ ಅಷ್ಟರಲ್ಲಿ, ಒಂದು 4-5 ಜನ ತಿಂತಾಯಿದ್ರು. ಏನಪ್ಪ ಇಷ್ಟೊಂದು ಫೇಮಸ್ಸು, ಜನನೇ ಇಲ್ಲ ಅಂತ ಅಂದ್ಕೊಂಡು ಹೋಗ್ತಿದ್ವಿ. ಬಟ್ ಅಲ್ಲಿ ಇನ್ನೂ ಅಡುಗೆ ಇನ್ನೂ ಆಗ ಜಸ್ಟ್ ರೆಡಿ ಆಗ್ತಾಯಿತ್ತು.
అదే ఏమంటేనే కానీ ధైర్యం చేయాలి.
ನೋಡಿ ಬಿಸಿ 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 ಇಡ್ಲಿ, ಅದ್ರ ಮೇಲೆ ಬೆಣ್ಣೆ ಚಟ್ನಿ, ಬಾಳೆ ಎಲೆ ಮೇಲೆ ಹಾಕಿದ್ದಾರೆ. ಮಂಜಣ್ಣ ಮತ್ತು ಮೇಸ್ತ್ರಿ ಅವರು ಇಡ್ಲಿ ಮೇಲೆ ಬೆಣ್ಣೆ ಹಾಕ್ಕೊಂಡಿದ್ರು, ಹಂಗಾಗಿ ಅವ್ರಿಗೆ ಸ್ವಲ್ಪ ಖಾರ ಕಡಿಮೆ ಅಂತ ಫೀಲ್ ಆಗಿದೆ. ನಾನು ಸುಬಾನಣ್ಣ ಹಾಕ್ಕೊಂಡಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಟೇಸ್ಟು. ಚಿತ್ರಾನ್ನ ನೋಡಿ ಬಿಸಿ ಬಿಸಿ ಹಂಗೆ ಆವಾಗ ತಾನೇ ಕಲಸಿ ಹಾಕ್ತಾ ಇರೋದು ನೋಡಿ, ಬಿಸಿ ಬಿಸಿ ಹಂಗೆ ಎದ್ದೇಳ್ತಾ ಇದೆ, ನೋಡ್ಬೋದು. ಬಿಸಿ ಬಿಸಿ ಹೊಗೆ ಹಂಗೆ ಎದ್ದೇಳ್ತಾ ಇದೆ. ಎಲ್ಲ ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀವಲ್ಲ ಅಂತ ಅಂದ್ಕೊಂಡು ನೋಡಿದ್ವಿ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ತಟ್ಟೆ ಇಡ್ಲಿ, ಆ್ಯಕ್ಚುಲಿ ಇವರು ಸೌದೆ, ನಾನು ಅಬ್ಸರ್ವ್ ಮಾಡಿದೆ, ಸೌದೆ ಒಲೆನಲ್ಲಿ ತಟ್ಟೆ ಇಡ್ಲಿ ಬೇಯಿಸ್ತಾರೆ. ನಮ್ಮ ಮೇಸ್ತ್ರಿಯವರಂತೂ ಫುಲ್ ಜೋಶಲ್ಲಿ ಏನೋ ಯೋಚನೆ ಮಾಡ್ಕೊಂಡು ಡೀಪಾಗಿ ಯೋಚನೆ ಮಾಡ್ಕೊಂಡು ತಿಂತಾಯಿದ್ರು. ಅವ್ರು ಊಟ ಮಾಡ್ಬೇಕು ಏನು ಯೋಚನೆ ಮಾಡ್ತಾರೆ. ಈಗ ನೋಡಿ, ಈಗ ಬೇರೆ ಕಸ್ಟಮರ್ಸ್ ಎಲ್ಲ ನಾವು ಹೋಗೋಷ್ಟ್ರಲ್ಲಿ ಬಂದಿದ್ರು. ಸೊ ಅಲ್ಲಿಂದ ಹೋಗಿಯಪ್ಪ ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಅಂತ ತಿನ್ಕೊಂಡು ಹೊರಟ್ವಿ. ಹೊರಟ ಮೇಲೆ ಇವರು ಬೆಣ್ಣೆ ಹಾಕ್ಸ್ಕೊಂಡಿದ್ರಲ್ವ, ಹಂಗಾಗಿ ಇಡ್ಲಿಗೆ ನನಗೆ ಇನ್ನೂ ಸ್ವಲ್ಪ ಖಾರ ಬೇಕಾಗಿತ್ತು ಖಾರ ಬೇಕಾಗಿತ್ತು ಅಂತಲೇ ಹೇಳ್ತಾಯಿದ್ರು. ಸರಿ ನೋಡೋಣ ನೆಕ್ಸ್ಟು ಅಂತ ಅಂದ್ಕೊಂಡು ಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗೋಣ ಫಸ್ಟು ಅಂತ ಅಂದ್ಕೊಂಡು ಗೋಪಾಲ ಸ್ವಾಮಿ ಟೆಂಪಲ್ ಕಡೆ ಹೊರಟ್ವಿ. ಸೊ ಮಂಡ್ಯ ಹತ್ರ KRS back water ಹತ್ರ ಇದೆ ಗೋಪಾಲ ಸ್ವಾಮಿ ಟೆಂಪಲ್ಲು. ಅಂತೂ ಇಂತೂ ಫುಲ್ ಜೋಶಲ್ಲಿ ಸುಬಾನನ್ನ ತಿರುಗಿಸಿದ್ದು ತಿರುಗಿಸಿದೆ ಸ್ಟೇರಿಂಗ್ನ. ನೋಡ್ಬೋದು ರೋಡ್ ಹೇಗಿದೆ ಅಂತ. ಇದೊಂದು ಸ್ವಲ್ಪ ಆಫ್ ರೋಡ್ ಥರ ಇದೆ ಗೋಪಾಲ ಸ್ವಾಮಿ ಟೆಂಪಲ್ಗೆ ಬ್ಯಾಕ್ ವಾಟರ್ ಹತ್ರಕ್ಕೆ. ಟಾರ್ ಅಂತೂ ಇನ್ನೂ ಹಾಕಿಲ್ಲ, ರಸ್ತೆ ಅದೇ ಆಫ್ ರೋಡ್ ಥರನೇ ಇದೆ ಯೂಶ್ವಲಿ. ನಾವು ಹೋದಾಗ ಮಳೆ ಎಲ್ಲ ಏನಿರಲಿಲ್ಲ, ಸೊ ಹಂಗಾಗಿ ಕೂಲಾಗಿ ಕಾಮಾಗಿ ಚೆನ್ನಾಗಿತ್ತು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ನೋಡಿ ಇದು ಎಂಟ್ರೆನ್ಸು. ನಿಮಗೆ ಒಂಥರ ನೋಡೋಕ್ಕೆ ಸಮುದ್ರ ಥರ ಕಾಣುತ್ತೆ, ಆದರೆ ಇದು ಕಾವೇರಿ ನದಿಯ ಬ್ಯಾಕ್ ವಾಟ್ರ್ ಇದು. ಅಲ್ಲೊಬ್ಬರನ್ನ ಕೇಳಿದ್ವಿ ಹೆಂಗೆ ಒಳಗಡೆ ಪಾರ್ಕ್ ಮಾಡ್ಬೋದಾ ಏನು ಅಂತೆಲ್ಲ. ಅವರು ಸರಿ ಸರ್ ಪಾರ್ಕ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ ಅಂತಂದರು. ಸರಿ ಅಷ್ಟರಲ್ಲಿ ನಾನೊಂದು ರೌಂಡು ವಾಕ್ ಮಾಡೋಣ ನೋಡೋಣ ಸುತ್ತು ಅಂತ ಒಂದು ವೀಡಿಯೋ ಮಾಡೋಣ ಅಂತ ಇಳಿದು ಕಾರಿಂದ ನೋಡ್ರಿ ಅಷ್ಟರಲ್ಲಿ ಮೇಸ್ತ್ರಿ ಅವರೊಂದು ಒಳ್ಳೆ ನೀರು ಕುಡಿತಾಯಿದ್ರು.
ನೋಡಿ ಕಾವೇರಿ ವಾಟ್ರ್ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಎಲ್ಲ ಕಡೆ ವಾಕ್ ಮಾಡ್ಕೊಂಡು ನಾನೊಂದು ಒಳ್ಳೆ ವ್ಯೂ, ಅರ್ಲಿ ಮಾರ್ನಿಂಗು ತುಂಬ ಚೆನ್ನಾಗಿತ್ತು. ಆ ಬಿಸಿಲು, ಆ ವಾಕಿಂಗು ಅದೆಲ್ಲ. ಅವರೆಲ್ಲ ಅಲ್ಲೇ ಇದ್ರು, ನಾನೇ ಸುಮ್ಮನೆ ಹಾಗೆ ನೋಡೋಣ ಅಂತ ವಾಕ್ ಮಾಡ್ಕೊಂಡು ಹೀಗೆ ಬಂದ್ವಿ. ಸರಿ ಅಂತ ಅಂತೂ ಇಂತೂ ಟೆಂಪಲ್ ಒಳಗಡೆ ಎಂಟ್ರಿ ಕೊಟ್ವಿ. ಸೊ ನೋಡ್ಬೋದು ಈಗ ಟೆಂಪಲ್ ಹತ್ರ ಹೋಗ್ತೀವಿ. ಟೆಂಪಲ್ ಒಳಗಡೆ ಏನೋ ಶೂಟ್ ಮಾಡೋ ಹಾಗಿಲ್ವಂತೆ, ಬಟ್ ಓಕೆ, ನಾವು ಹೋದಾಗೇನು ಅಷ್ಟು ಜನ ಏನಿರಲಿಲ್ಲ. ನೋಡ್ಬೋದು ಮಂಜಣ್ಣ, ಸುಬಾನಣ್ಣ ಎಲ್ಲರೂ ಫುಲ್ಲು ಜೋಶಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ಈ ಟೆಂಪಲ್ನ ನೋಡ್ಬಿಡೋಣ ಅಂತ. ನೋಡಿ ಮೇಸ್ತ್ರಿ ಅವ್ರು ಕೂಲಾಗಿ ಕಾಮಾಗಿ ಹೋಗ್ತಾ ಇದ್ದಾರೆ. ಇದು ಮೊದಲು ಆ್ಯಕ್ಚುಲಿ ನೀರು ಒಳಗಡೆ ಇದ್ದಂಥ ದೇವಸ್ಥಾನ ಅಂತ, ಅದು ಮುಳುಗೋಗಿತ್ತು ಅಂತ ಅದರ ಅವಶೇಷಗಳನ್ನೆಲ್ಲ ತೊಗೊಂಬಂದು ಆಚೆ ಕಡೆ ದೊಡ್ಡದಾಗಿ ಈ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಸೊ ನೋಡ್ಬೋದು ಈ ಒಂದು ವ್ಯೂ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಳ್ಳೆ ಕ್ಲಿಯರಾಗಿ ಬ್ಯಾಕ್ ವಾಟ್ರು, KRS back ವಾಟ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಚಪ್ಪಲಿ ಸ್ಟ್ಯಾಂಡು, ಯಾರು ಏನು ಚಪ್ಪಲಿ ಬಿಡೋಕ್ಕೆ ಯಾವುದಕ್ಕೂ ದುಡ್ಡು ತಗೊಳ್ಳಲ್ಲ. ನೀಟಾಗಿ ಚಪ್ಪಲಿ ಸ್ಟ್ಯಾಂಡ್ ಇದ್ದಾರೆ, ಚಪ್ಪಲಿ ಸ್ಟ್ಯಾಂಡಲ್ಲಿ ಬಿಟ್ಟು ನೀಟಾಗಿ ಹೋಗ್ಬೋದು. ಮತ್ತು ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದು ಏನಂತಂದರೆ, ಅಲ್ಲಿ ಹಾಕಿ ಇಲ್ಲಿ ಯಾರೂ ಕಾಣಿಕೆ ನೀಡಬಾರದು ಅಂತ, ಅದೊಂದು ತುಂಬ ಇಷ್ಟ ಆಯಿತು. ಕೆಲವರು ದುಡ್ಡು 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 ಅಂತ ಇರ್ತಾರೆ ದೇವಸ್ಥಾನಗಳಲ್ಲಿ, ಆದರೆ ಇಲ್ಲಿ ಆ ಥರ ಏನೂ ಇರಲಿಲ್ಲ. ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದರು. ನೋಡಿ ಗ್ರಿಲ್ಸಲ್ಲಿ ಹಾಕಿರೋ ನಮ್ಮ ಮೇಸ್ತ್ರಿಯವರಂತೂ ಫೋಟೋ ಹಿಡಿದಿದ್ದಾರೆ. ಮಂಜಣ್ಣ ಅಂತೂ ಏನೋ ನೋಡ್ತಾ ಇದ್ದಾರೆ, ಏನಿದು ವಾಟ್ರು ಏನೋ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಇದೇನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಾಗಬೇಕು. ಮೇಸ್ತ್ರಿಯವರು ಒಂದು ಒಳ್ಳೆ ಸೆಲ್ಫಿ ತಗೊಂಡು ಫುಲ್ಲು ಜೋಶಲ್ಲಿ ಹೋದರು. ನೋಡಿ ಟೆಂಪಲ್ ಹೇಗಿದೆ ಅಂತ ನೋಡ್ಬೋದು. ಹುಲ್ಲು ಎಲ್ಲ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ ಟೆಂಪಲ್. ಅಂದರೆ ರೀಸೆಂಟಾಗಿ ಬಿಲ್ಡ್ ಮಾಡಿರೋದು, ಹಳೆಯ ಅವಶೇಷಗಳನ್ನ ಮಿಕ್ಸ್ ಮಾಡಿಕೊಂಡು ರೀಸೆಂಟಾಗಿ ಬಿಲ್ಡ್ ಮಾಡಿದ್ದಾರೆ ಇದು. ನೋಡ್ಬೋದು. ಸರಿ, ಟೆಂಪಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ, ನೋಡೇ ಬಿಡೋಣ ಒಳಗಡೆಗೆ ಅಂತಂದರೆ ಒಳಗಡೆ ವಿಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಮೊಬೈಲ್ ತೆಗೆದು ಜೋಪಲ್ಲಿ ಇಟ್ಕೊಂಡು ಹೋಗ್ತಾ ಇದ್ವಿ. ನೋಡ್ಬೋದು ಸುಬಣ್ಣನವರು, ಮಂಜಣ್ಣವರು, ಮೇಸ್ತ್ರಿಯವರು ಒಳ್ಳೆ ಫೋಸ್ ಕೊಡ್ತಾಯಿದ್ರು. ಹಂಪೆಯಲ್ಲಿ ನೀವೊಂದು ಈ ಒಂದು ಸೇಮ್ ಸ್ಟ್ಯಾಚು ನೀವು ಹಂಪೆಯಲ್ಲಿ ನೋಡ್ಬೋದು. ಈ ಒಂದು ಗೋಪುರನ ಹಂಪಿಯಲ್ಲೂ ಇದೆ. ಸುಬ್ಬಣ್ಣಣ್ಣ ಅವರು ಏನೋ ಫೋನಲ್ಲಿ ಡೀಪಾಗಿ ಏನೋ ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ನಾವೆಲ್ಲ ಒಂದು ಒಳ್ಳೆ ವಾಕಿಂಗ್ ಹೋಗೋಣ ಅಂತ ಸರಿ ನೋಡ್ಬೋದು. ಆನೆ ನಮ್ಮನ್ನು ಗುರಾಯಿಸ್ತಾ ಇದೆ. ಸರಿ ಅಂತ ದೇವಸ್ಥಾನ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಆಚೆ ಬಂದ್ವಿ. ಸರಿ, ಒಂದು ಒಳ್ಳೆ ಹೆಲ್ತಿಯಾಗಿ ಒಂದು ಒಳ್ಳೆ ಫ್ರೂಟ್ಸ್ ತಿನ್ಬಿಡೋಣ ಅಂತ ನಿಲ್ಲಿಸ್ಬಿಟ್ಟು ಪರಂಗಿ ಹಣ್ಣು ಒಂದು ತೊಗೊಂಡು ಕಟ್ ಮಾಡ್ಕೊಂಡ್ವಿ. ಆದರೆ ಗೊತ್ತಾಯಿತು ಅದು ಫಾರಮ್ ಅಂತ. ಏನು ತುಂಬ ಟೇಸ್ಟ್ ಇರಲಿಲ್ಲ, ಸ್ವೀಟೇ ಇರಲಿಲ್ಲ ಆ್ಯಕ್ಚುಲಿ.
ಓಕೆ, ಬಟ್ ತುಂಬ ಒಳ್ಳೆ ಎನ್ವೈರನ್ಮೆಂಟು. ಸೊ ಒಂದು ಹೆಲ್ತಿ ಫುಡ್ ತಿನ್ನೋಣ ಅಂತ ಅಂದ್ಕೊಂಡು, ಯಾಕೆಂದರೆ ಅರ್ಲಿ ಮಾರ್ನಿಂಗು ಬ್ರೇಕ್ಫಾಸ್ಟ್ ತಿಂದಿರ್ತೀವಲ್ಲ, ಮತ್ತೇನು ತಿನ್ನಬೇಕು ಅಂತ ಅನ್ಸಲ್ಲ. ಸೊ ಹಾಗಾಗಿ ನೋಡ್ಬೋದು KRS dam. KRS ಡ್ಯಾಮಲ್ಲಿ ಏನೋ ನೋಡೋಕೆ ಬಿಡಲ್ವಂತೆ ಈಗ, ಹಂಗಾಗಿ ದೂರದಿಂದನೇ ಝೂಮ್ ಹಾಕ್ಬಿಟ್ಟು ನೋಡಿಕೊಂಡು ಸುಬಾನಣ್ಣ ಅವರು ಮತ್ತೆ ಒಳ್ಳೆ ಡ್ರೈವಿಂಗ್ ಮೂಡಲ್ಲಿ ಫುಲ್ಲು ಜೋಶಲ್ಲಿ ಹೊರಡ್ತಾಯಿದ್ರು. ಲೈಟಾಗಿ ಬಿಸಿಲಿತ್ತು, ಸರಿ ಅಂತ ಅಂತೂ ಇಂತೂ ಮೈಸೂರಿಗೆ ರೀಚ್ ಆದ್ವಿ. ನೋಡಿ, ಇಲ್ಲೊಂದು ಹತ್ರ ಇದೇನು ತುಪ್ಪ ತುಂಬ ಫೇಮಸ್ ಅಂತೆ, ಇಲ್ಲಿ ತುಂಬ ಫೇಮಸ್ಸು ತುಪ್ಪ ಅಂತ ಎಲ್ಲರೂ ಒಂದೊಂದು ಬಾಟ್ಲ್ ತೊಗೊಂಡ್ರು ತುಪ್ಪನ. ಸಿಕ್ಕಾಪಟ್ಟೆ ಫೇಮಸ್ ಅಂತ ಇಲ್ಲಿ ತುಪ್ಪ. ಅವರು ಏನೇನೋ ಹೇಳ್ತಾಯಿದ್ರು ಇನ್ಸ್ಟ್ರಕ್ಷನ್ಸು, ಎಲ್ಲರೂ ಒಂದೊಂದು ಬಾಟ್ಲು ಇರಲಿ, ಒಂದೊಂದು ಬಾಟ್ಲು ತೊಗೊಂಡ್ಬಿಡೋಣ ಅಂತ. ಕೆಲವರಂತೂ ಎರಡೆರಡು ಬಾಟ್ಲನ್ನು ತೊಗೊಂಡ್ರು. ಮೇಸ್ತ್ರಿಯವರಂತೂ ಗುಲ್ಕನ್ ತಿಂದಿದ್ದು ತಿಂದಿದ್ದೆ. ನನಗೆ ಗುಲ್ಕನ್ ತಿನ್ನೋಕೆ ಕೇಳಿದ್ರು, ನಂಗೆ ಗುಲ್ಕನ್ ಅಷ್ಟು ಇಷ್ಟ ಆಗಲ್ಲ. ಸರಿ ಅಂತ ಆಮೇಲೆ ಮೈಸೂರಿಗೆ ರೌಂಡ್ ಹೊಡಿಯೋಣ ಅಂತ ಹೊರಟ್ವಿ. ನೋಡಿ, ಮೈಸೂರಲ್ಲಿ ರೋಡ್ಸ್ ನೋಡ್ಬೋದು, ನಿಮಗೆ ಸ್ವಲ್ಪ ಕೂಡ ಎಲ್ಲಿ ಡ್ಯಾಮೇಜ್ ಕಾಣಿಸಲ್ಲ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಅಗಲವಾಗಿದ್ದಾವೆ ರೋಡ್ಸು, ಎಲ್ಲೂ ನಿಮಗೆ ಡ್ಯಾಮೇಜೇ ಕಾಣಲ್ಲ ಮೈಸೂರು. ನಂಗೆ ಅದೊಂದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ನಾನು ಎಲ್ಲೇ ಹೋದರೂ ಆ ಇನ್ಫ್ರಾಸ್ಟ್ರಕ್ಚರ್ನ ತುಂಬಾ ಅಬ್ಸರ್ವ್ ಮಾಡ್ತೀನಿ. ನೋಡ್ಬೋದು. ನೋಡಿ, ಮೇಸ್ತ್ರಿಯವರು ಫುಲ್ ಖುಷಿಯಲ್ಲಿದ್ದಾರೆ. ನಮ್ಮ ಮೈಸೂರು ಸ್ನೇಹಿತರೊಬ್ರು ಹತ್ಕೊಂಡಿದ್ರು ಕಾರಲ್ಲಿ. ಅವರು ಕೆಲವರು ಕ್ಯಾಮ್ರಾ ಕಡೆ ನೋಡಿದಾಗ ಅವ್ರಿಗೇನೋ ಮುಜುಗರ ಫೀಲ್ ಆಗ್ಬೋದು, ಬಟ್ ನಗ್ತಾಯಿದ್ರು. ಏನಪ್ಪ ಇವನು ಬಂದಾಗಿಂದ ಹೋಗೋವರೆಗೂ ಹಿಂಗೆ ವಿಡಿಯೋ ಮಾಡ್ತಾ ಇದ್ದಾನೆ ಅಂತ. ರೋಡ್ಸ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಸಿಗ್ನಲ್ಸು ತುಂಬ ಕಡಿಮೆ ಮೈಸೂರಲ್ಲಿ. ಎಲ್ಲ ಒಂದು ಸರ್ಕಲ್ ಥರ ಮಾಡಿ ಒಂದು ಜಂಕ್ಷನ್ಸ್ ಟೈಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ನನಗೆ ಮೈಸೂರಲ್ಲಿ ತುಂಬ ಇಷ್ಟ ಆಗಿದೆ ಅಂದರೆ ರೋಡ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸ್ವಲ್ಪನೂ ಡ್ಯಾಮೇಜ್ ಇಲ್ಲ ಎಲ್ಲೂ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮಗೂ ಗೊತ್ತು ರೋಡ್ಸು ಪ್ರಾಬ್ಲಮ್ ಎಷ್ಟಿದೆ ಇಲ್ಲಿ ಅಂತ. ಆದರೆ ಎಷ್ಟು ಚೆನ್ನಾಗಿ ರೋಡ್ ಅಷ್ಟು ತುಂಬ ಅಗಲ ಇದ್ದಾವೆ, ತುಂಬ ವೈಡ್ ಆಗಿದ್ದಾವೆ. ಇಷ್ಟು ಅಗಲ ಇರೋ, ಇಷ್ಟು ವೈಡ್ ಆಗಿರೋ ರೋಡ್ಸ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ನಾವು ಸ್ಟೇ ಮಾಡಿದಂಥ ರೂಮು ನೋಡಿ, ಥರ್ಡ್ ಫ್ಲೋರಲ್ಲಿ. ಈ ಒಂದು ರೂಮಲ್ಲಿ ಇವರು ಕಂಪ್ಲೀಟ್ ಆಟೋಮೇಟೆಡ್ ಸಿಸ್ಟಮ್ ಅಳವಡಿಸ್ಕೊಂಡಿದ್ರು. ಲೈಕ್ ಒಂದು ಸ್ವೈಪು ಕಾರ್ಡ್ ಥರ. ಆ ಕಾರ್ಡ್ ಹೇಗೆ ಅಂತಂದರೆ ಅವ್ರ ಟೈಮಿಂಗ್ಸ್ ಏನು ಸೆಟ್ ಮಾಡಿರ್ತಾರೋ ಅಷ್ಟವರೆಗೂ ಅಷ್ಟೇ ಅದು ರೂಮ್ ಓಪನ್ ಆಗುತ್ತೆ. ಮತ್ತು ನಾವು ಓಪನ್ ಆಗಲ್ಲ. ಅವ್ರು ಕೆಳಗಡೆ ಸಿಸ್ಟಮಲ್ಲಿ ಕಮೆಂಟ್ ಕೊಟ್ಟರೆ ಮಾತ್ರನೇ ಓಪನ್ ಆಗುತ್ತೆ, ಇಲ್ಲಾಂದರೆ ಓಪನ್ ಆಗಲ್ಲ. ಆ ಥರ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ರು. ನೋಡಿ, ಟೆಕ್ನಾಲಜಿನ ಎಲ್ಲೆಲ್ಲಿ ಯೂಸ್ ಮಾಡ್ಕೊಂಡು ಹೇಗೆ ಮಾಡ್ತಾರೆ ಅಂತ. ಅವ್ರು ಕೆಳಗಡೆ ಕಮ್ಯಾಂಡ್ ಕೊಟ್ಟರೆ ಅಷ್ಟು ಅವರ್ಸ್ ಅಷ್ಟೇ ಅದು ಕಾರ್ಡ್ ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ. ನಾವು ತುಂಬ ಹೊತ್ತು ರೂಮಲ್ಲಿ ಇರ್ತೀವಿ ಅಂದ್ಬಿಟ್ಟು ಆ ಥರ ಮಾಡ್ತಾರಾ ಏನೋ ಗೊತ್ತಿಲ್ಲ, ಟೈಮ್ ಆದ್ರೂ. ಇದಂತೂ ನೀವೆಲ್ಲ ರೂಮ್ಸಲ್ಲೂ ನೋಡಿರ್ತೀರ. ಆ ಕಾರ್ಡ್ ಹಾಕಿದ್ರೇ ಅಲ್ಲಿ ಲೈಟ್ಸ್ ಆನ್ ಆಗೋದು. ಹಾಗಾಗಿ ಪರವಾಗಿಲ್ಲ, AC room ತೊಗೊಂಡಿದ್ವಿ. ಆದರೆ ನನಗೇನು AC room ಅವಶ್ಯಕತೆ ಇರಲಿಲ್ಲ ಅಂತ ಅನ್ನಿಸ್ತು. ಸರಿ, ಯಾಕೆ ಸುಮ್ಮನೆ ಬಿಸಿ ಜಾಸ್ತಿ ಆದರೆ ಅಂತ AC room ತೊಗೊಂಡ್ವಿ. ನಾರ್ಮಲ್ ರೂಮೇ ಸಾಕಾಗುತ್ತೆ. ಯೂಶ್ವಲಿ ಸಫೋಕೇಷನ್ ಫೀಲ್ ಆಗುತ್ತೆ AC ರೂಮ್ಸಲ್ಲಿ, ಗಾಳಿ ಇಲ್ಲ ಅಂತಂದರೆ.
ಹಾಗೆ ಸೊ ಅಂತೂ ಇಂತೂ ನಾವೆಲ್ಲ ಮೈಸೂರೆಲ್ಲ ಚೆನ್ನಾಗಿ ರೌಂಡ್ ಹೊಡೆದು ಇನ್ನೂ ಸುಮಾರು ಪ್ಲೇಸಸ್ ಕವರ್ ಮಾಡಬೇಕಾಗಿತ್ತು, ಆದರೆ ಟೈಮ್ ಸಾಕಾಗಲಿಲ್ಲ. ಸರಿ, ಎಲ್ಲ ಮುಗಿಸ್ಕೊಂಡು ಬೆಂಗಳೂರು ಕಡೆ ಹೊರಡೋಣ ಅಂತ 2 ದಿವಸ ಇದ್ದು ಮೈಸೂರೆಲ್ಲ ನೋಡಿ ಹೊರಟ್ವಿ. ಆದರೆ ಸುಮಾರು ಪ್ಲೇಸಸ್ಸು ನಾನು ಕವರ್ ಮಾಡಲಿಲ್ಲ, ಯಾಕೆ ಅಂತಂದರೆ ಅಲ್ಲಿ ಹೋಗಿದ್ವಿ, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ರೋಡ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಮೈಸೂರಲ್ಲಿ. It's a very good trip ಅಂತಲೇ ಹೇಳ್ಬೋದು. ನೋಡೋಣ, ನೆಕ್ಸ್ಟ್ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ಗೆ ಹೋದಾಗ ಕ್ಲಿಯರಾಗಿ ಆ ಪ್ಲೇಸಸ್ದೆಲ್ಲ ವೀಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ನೀವು ಅಷ್ಟೇ ಯೂಶ್ವಲಿ ಈ ಒಂದು ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡ್ಬೋದು. ಹಬ್ಬ ಟ್ರಿಪ್ಪೆಲ್ಲ ಮುಗೀತು ಅಂತ ಬೆಂಗಳೂರು ಕಡೆ ಹೊರಡೋಣ ಅಂತ ಮತ್ತೆ ರಿಟರ್ನ್ ಹೊರಟ್ವಿ.
నేను ఈ ప్లాన్లో ఉన్నాను.
ಸರಿ, ಫುಲ್ ಜೋಶಲ್ಲಿ ಮೈಸೂರು ಮುಗೀತು, ಇನ್ನೇನಿದೆ ಇನ್ನೇನು ಅಂತ ನೋಡೋದೇನಿದೆ ಇಲ್ಲಿ ಅಂತ ಅಂದ್ಕೊಂಡು ವಾಪಸ್ ಬರ್ತಾ ಇದ್ವಿ. ಬರ್ಬೇಕಾದ್ರೆ ಮಂಜಣ್ಣ ಡ್ರೈವಿಂಗ್ ಇಳ್ದಿದ್ರು. ರೋಡ್ಸ್ ನಾನು ಏನಕ್ಕೆ ಪದೇ ಪದೇ ರೋಡ್ಸ್ ತೋರಿಸ್ತೀನಿ ಅಂತಂದರೆ, ನೋಡಿ ಎಷ್ಟು ಸ್ಟ್ರಾಂಗಾಗಿ ಎಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ರೋಡ್ಸು ಅಂತ. ಎಷ್ಟು ಅಗಲವಾದ ರೋಡ್ಸು ನೀವು ನೋಡ್ಬೋದು. ಜಂಕ್ಷನ್ಸ್ ನೋಡಿ, ಟ್ರಾಫಿಕ್ ಫ್ರೀ ಜಂಕ್ಷನ್ಸ್, ಸಿಗ್ನಲ್ಸೇ ಇರಲ್ಲ ನಿಮಗೆ. ಸಿಗ್ನಲ್ಲೇ ಇಲ್ಲದೇ ಇರೋವಂಥ ಜಂಕ್ಷನ್ಸ್ನ ಇಲ್ಲಿ ಬಿಲ್ಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಅದೊಂದು ತುಂಬ ಇಷ್ಟ ಆಯಿತು. ಎನಿವೇಸ್, ಮಂಜಣ್ಣ ಒಳ್ಳೆ ಡ್ರೈವ್ ಮಾಡ್ತಾಯಿದ್ರು. ಬೆಂಗಳೂರು ಕಡೆ ಹೊರಡೋಣ ಅಂತ ನಾವು ಹೊರಡ್ತಾ ಇದ್ವಿ. It was a nice experience. Mysuru ಕೆಲವು ಫ್ರೆಂಡ್ಸು ಅಲ್ಲಿ ಜಾಯಿನ್ ಆಗಿದ್ದರು, ನೋಡ್ಬೋದು. ಮಂಜಣ್ಣ ಅಂತೂ ಗ್ಲಾಸ್ ಹಾಕ್ಕೊಂಡು ಸ್ಟೈಲಾಗಿ ಡ್ರೈವ್ ಮಾಡ್ತಾಯಿದ್ರು. ಮತ್ತು ಅರ್ಲಿ ಮಾರ್ನಿಂಗ್ ಮೈಸೂರಲ್ಲಿ ಇದೇನೋ ಕೆರೆ ಹೆಸರು ಇದೆಯಪ್ಪ, ಈ ಕೆರೆ ಹೆಸರು, ಆ ಕೆರೆಯಲ್ಲಿ ಒಂದು ಒಳ್ಳೆ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ನಾವು ಜಾಗಿಂಗು ವಾಕಿಂಗ್ ಡ್ರೆಸ್ಸು ಎಲ್ಲ ಮಿಕ್ಸ್ ಮಾಡಿಕೊಂಡೇ ಜಾಗಿಂಗ್ ಹೊರಟುಬಿಟ್ವಿ. ನಮಗೆ ಜಾಗಿಂಗ್ ಡ್ರೆಸ್ಸು ಇಲ್ಲ, ವಾಕಿಂಗ್ ಡ್ರೆಸ್ಸು ಇಲ್ಲ, ಯಾವುದೂ ಇಲ್ಲ. ಎಲ್ಲ ಕಡೆ ನುಗ್ಗೋದೆ ಅಂದ್ಕೊಂಡು ವಾಕಿಂಗ್ ಮಾಡಿದ್ದು ಮಾಡಿದ್ದೆ. ನಮ್ಮ ಮೇಸ್ತ್ರಿ ಅಂತೂ ಏನಿದು ಹಿಂಗೆ ವಿಡಿಯೋ ಮಾಡ್ತಾವನೆ ಅಂತ ಅವ್ರು ಶಾಕ್ ಆಗೋದ್ರು. ಆದರೂ ಇರಲಿ, ಒಂದು ನೆನಪಿರುತ್ತೆ ವಿಡಿಯೋದಲ್ಲಿ ಅಂತ ವಿಡಿಯೋ ಮಾಡಿಕೊಂಡು ಸುಮಾರು ಒಂದು 1 ಕಿಲೋಮೀಟ್ರ್ ಇರುತ್ತೆ ಅಂದರೆ ಸುಮಾರು ಒಂದು 2-3 ಕಿಲೋಮೀಟ್ರ್ ವಾಕ್ ಮಾಡಿಬಿಟ್ವಿ. ನಮ್ಮ ಜೊತೆ ಇದ್ದವರಂತೂ ಒಬ್ಬರು ಚಪ್ಪಲಿನೇ ಹಾಕ್ಕೊಂಡಿರ ವಾಕ್ ಮಾಡೋಣ, ಒಳ್ಳೆ ಹೆಲ್ತಿಯಾಗಿರುತ್ತೆ ಅಂತ ವಾಕ್ ಮಾಡಿದ್ದು ಮಾಡಿದ್ದೆ. ನಾವು ಮನೆಯಲ್ಲೇ ಬೆಳಗ್ಗೆ ಎದ್ದು ಇಷ್ಟೊತ್ತಿಗೆ ವಾಕ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಬಂದು ಮೈಸೂರಲ್ಲಿ ಬಂದು ಜಾಗಿಂಗ್ ಬಂದುಬಿಟ್ಟಿದ್ದೀವಿ. ಜಾಗಿಂಗಿಂದ ವಾಕಿಂಗ್ ಆಗಿ ಕೊನೆಗೆ ನೋಡ್ಬೋದು ಇಲ್ಲೊಂದು ಕೆರೆ ಇದೆ, ಕೆರೆ ತೋರಿಸ್ತೀನಿ ನಿಮಗೆ. ಆ ಕೆರೆ ಸುತ್ತು ಇದು ಜಾಗಿಂಗ್ ಟ್ರ್ಯಾಕ್ ಇದೆ. ಏನೋ ರಾಜರು ಮಾಡಿರೋದಂತೆ ಇವೆಲ್ಲ. ರಾಜರು ಇಷ್ಟೊಂದು ಅಡ್ವಾನ್ಸ್ ಪ್ಲಾನಿಂಗ್ ಮಾಡಿ ಯಾವಾಗಲೇ ಮಾಡಿದ್ದಾರೆ ಅಂತಂದರೆ, ನಾವು ಬೆಂಗಳೂರಲ್ಲಿದ್ದು ಇಷ್ಟೊಂದೆಲ್ಲ ಟೆಕ್ನಾಲಜಿ ಇದ್ದು ನಾವು ಯಾಕೆ ಏನು ಪ್ಲಾನ್ ಮಾಡ್ತಾ ಇಲ್ಲ ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ರೋಡ್ಗಳು ಕಂಜೆಸ್ಟೆಡ್ ಆಗ್ತಾ ಇದೆ, ಆದ್ರೂ ತಲೆ ಕೆಡಿಸ್ಕೊತಾ ಇಲ್ಲ. ನೋಡ್ಬೋದು ನಮ್ಮ ಮೇಸ್ತ್ರಿಯವರು ಫುಲ್ಲು ವಾಕಿಂಗು, ಫುಲ್ಲು ಜೋಶಲ್ಲಿ ವಾಕಿಂಗು ಮಾಡ್ತಾ ಇದ್ದಾರೆ.
ನೋಡಿ, ಕೆಲವೊಂದು ಫೋಟೋಸು ತೊಗೊಂಡಿದ್ದೆ. ಒಂದು ಅಳಿಲಂತೂ ಚೆನ್ನಾಗಿ ಏನೋ ತಿಂತಾಯಿತ್ತು, ಅದನ್ನು ಝೂಮ್ ಮಾಡಿ ಒಂದು ವಿಡಿಯೋ ಮಾಡಿಕೊಂಡೆ. ಮತ್ತು ಈ ಮೈಸೂರಲ್ಲಿ ಮೇಯ್ನ್ ಏನಂತಂದರೆ ಈ ಕುದುರೆ ಸವಾರಿ. ಕುದುರೆ ಸವಾರಿ ಕರ್ಕೊಂಡು ಮೈಸೂರೆಲ್ಲ ಸುತ್ತಿಸ್ತಾರಂತೆ. ನಮಗೀಗ ಕಾರ್ ಇದ್ದಿದ್ದರಿಂದ ನಮಗೇನಾದ್ರ ಅವಶ್ಯಕತೆ ಇರಲಿಲ್ಲ. ನೋಡಿ, ಇದೇ ಪಾರ್ಕು, ಪಾರ್ಕ್ ಎಂಟ್ರೆನ್ಸು. ಈ ನಂದಿನಿ ಇದರಲ್ಲಿ ಒಂದು 4 ಮಜ್ಜಿಗೆ ಪ್ಯಾಕೆಟ್ ತಗೊಂಡು ಕುಡಿದು ಬಿಟ್ಟು ಸರಿ ಹೋಗೋಣ ಅನ್ನೋಷ್ಟರಲ್ಲಿ ಅವ್ರೇನು ಮಾಡಿದ್ರು, ಇಲ್ಲಿ ಒಂದು ಕಡೆ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿರುತ್ತೆ ತಿನ್ನೋಣ ಅಂತ ಕರ್ಕೊಂಡೋದ್ರು. ಅಲ್ಲಿ ನೋಡೋಣ ಬ್ರೇಕ್ಫಾಸ್ಟು ಅಂತ ಹೋದ್ವಿ. ನೋಡಿದ್ರೆ ಅಲ್ಲಿ ಸಿಕ್ಕಾಪಟ್ಟೆ ರಶ್ಶು. ನಾನು ಅಂದ್ಕೊಂಡೆ ಏನೋ ಫ್ರೀಯಾಗಿ ಊಟ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ, ಆದರೆ ಗೊತ್ತಿರಲಿಲ್ಲ ದುಡ್ಡು ಕೊಟ್ಟು ನಾವು ಇಷ್ಟೊಂದು ರಶಲ್ಲಿ ನಿಂತ್ಕೊಂಡು ತಿನ್ನೋ ರೇಂಜ್ಗೆ ಟೇಸ್ಟ್ ಇದೆಯಾ ಅಂತ. ನನಗೇನು ಬೇರೆ ಕಡೆಗೂ ಅಲ್ಲಿಗೂ ಅಷ್ಟು ಸ್ಪೆಷಲ್ ಅಂತೇನು ಅನಿಸ್ಲಿಲ್ಲ. ಆದರೂ ಜನ ಮುಖಾಮುಖಿ, ಅವ್ರ ಮುಖ ನೋಡ್ಕೊಂಡು ಇವರು, ಇವ್ರ ಮುಖ ನೋಡ್ಕೊಂಡು ಅವರು ಅಲ್ಲಿ ಸುಮ್ಮನೆ ರಶಲ್ಲಿ ಹೋಗಿ ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದ್ರು. ಒಬ್ರು ನೋಡ್ಕೊಂಡು ಒಬ್ಬರು ಆ ರಶಲ್ಲಿ ತಿನ್ಕೊಂಡು ಊಟ ಅಂತೂ ಇಂತೂ ಟಿಫನ್ ಮುಗಿಸೋಣ ಅಂತ ಫುಲ್ ಜೋಶಲ್ಲಿ ತಿಂತಾಯಿದ್ವಿ. ಆದರೂ ಇಷ್ಟೊಂದು ಜನ ಇದ್ದಾರೆ ಅಂತಂದರೆ ಮೈಂಡಿಗೆ ಏನು ಬರುತ್ತೆ, ಓ ಇಲ್ಲಿ ತುಂಬ ಸ್ಪೆಷಲ್ ಏನೋ, ತುಂಬ ಚೆನ್ನಾಗಿರುತ್ತೇನೋ, ಏನೋ ಸ್ಪೆಷಲ್ ಇದೆ, ನಾವು ಟ್ರೈ ಮಾಡೋಣ ಅಂತ ಒಬ್ರು ನೋಡ್ಕೊಂಡು ಒಬ್ರು, ಒಬ್ರು ನೋಡ್ಕೊಂಡು ಒಬ್ರು, ಏನು ಸಿಕ್ಕಾಪಟ್ಟೆ ಜನ. ಅದು ನೂಕು ನುಗ್ಗಲಲ್ಲಿ ಹೋಗಿ ಫ್ರೀಯಾಗಿ ಊಟ ಕೊಟ್ಟರು ಅಷ್ಟು ನೂಕು ನುಗ್ಗಲಲ್ಲಿ ತಿಂತಾರೆ ಎಲ್ಲ ಗೊತ್ತಿಲ್ಲ, ಹಂಗೆ ಹೋಗಿ ಊಟ ಮಾಡಿದ್ವಿ. ಅಂತೂ ಇಂತೂ ಟಿಫನ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಟ್ ಆದರೂ ಅಷ್ಟು ನೂಕು ನುಗ್ಗಲಲ್ಲಿ ಹೋಗಿ ತಿಂದು ಅಷ್ಟು ಟೇಸ್ಟಿ ರೇಂಜ್ಗೆ ಅಂತ ಏನು ಫೀಲ್ ಆಗಲಿಲ್ಲ. ಓಕೆ, ಬಟ್ ಎನಿವೇಸ್ ನೋಡಿ, ಮತ್ತು ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ ಮೈಸೂರು ರೋಡ್ಸ್ ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ ಅಂತ. ನಿಮಗೆ ಒಂದೇ ಒಂದು ಹಳ್ಳ ಕಾಣಲ್ಲ ಎಲ್ಲೂ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಒಂದು ಸಣ್ಣ ಹಳ್ಳ ಕೂಡ ಕಾಣಲ್ಲ ಎಲ್ಲೂ ನಿಮಗೆ, ಸಣ್ಣ ಹಳ್ಳ ಕೂಡ ಕಾಣಲ್ಲ. ಇನ್ನೊಂದು ಸ್ಪೆಷಲ್ ಅನಿಸಿದೆ ಅಂದರೆ ಇಲ್ಲಿ ಇದು ರಾಮೇಶ್ವರಂ ಕೆಫೆ ಅವ್ರದ್ದೇ ಡೂಪ್ಲಿಕೇಟ್ ಇದೆ ನೋಡಿ ಇಲ್ಲಿ, ಐಗಿರಿ ಕೆಫೆ ಅಂತ ಸೇಮ್ ಹಾಗೆ ಇದೆ. ಅದು ಅವ್ರದ್ದೇನೋ ಇಲ್ಲ ಬೇರೆಯವ್ರದ್ದು ಗೊತ್ತಿಲ್ಲ. ನೋಡಿ, ಫುಟ್ಪಾತ್ ಮೇಲೆ ಒಬ್ಬರು ಆಕ್ಯುಪೈ ಮಾಡ್ಕೊಳ್ಳಲ್ಲ ಮೈಸೂರಲ್ಲಿ. ಎಷ್ಟು ನೀಟಾಗಿದೆ ಫುಟ್ಪಾತು ಅಂತ. ಯಾರು ಫುಟ್ಪಾತಲ್ಲಿ ಅಂಗಡಿಗಳು ಇಟ್ಕೊಳೋದು, ಓಡಾಡೋರಿಗೆ ಅಡ್ಡ ಮಾಡೋದು ಮಾಡಲ್ಲ. ಎಷ್ಟು ನೀಟಾಗಿ, ನಂಗೆ ಅದು ತುಂಬ ಇಷ್ಟ ಆಯಿತು. ನೋಡಿ, ಆ ಕಡೆ ಈ ಕಡೆ ಎರಡೂ ಕಡೆ ಪಾರ್ಕಿಂಗ್ ಮಾಡಿದರು, ಎಷ್ಟೊಂದು ಜಾಗ ಇದೆ. ಇಲ್ಲೊಂದು ನನಗೆ ತುಂಬ ಬೇಜಾರಾಗಿದ್ದ ವಿಷಯ ಏನಂತಂದರೆ, ಆ ಮೂಕ ಪ್ರಾಣಿಗೆ ಕಣ್ಣು ಕಟ್ಟಿ ದುಡ್ಡುಗೋಸ್ಕರ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು ಇಲ್ಲಿ. ನೋಡಿ, ದುಡ್ಡುಗೋಸ್ಕರ ಏನದು ಪ್ರಪಂಚ ನೋಡೋದು ಬೇಡವಾ? ನಾವು ದುಡ್ಡು ಮಾಡೋಕ್ಕೋಸ್ಕರ, ನಮ್ಮ ಆಸೆಗೋಸ್ಕರ ಈ ಮೂಕ ಪ್ರಾಣಿ ಬೆಲೆ ಕೊಟ್ಟು ತುಂಬ ಬೇಜಾರಾಯಿತು. ಎನಿವೇಸ್, ಧನ್ಯವಾದ, thank you.